ದೇವಸ್ಥಾನ ಮತ್ತು ಐಕ್ಯ ಕ್ಷೇತ್ರವಾಗಿರ್ತಕ್ಕಂಥ ಕೂಡಲ ಸಂಗಮ ಸುಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಜನವರಿ ಹದಿಮೂರು, ಹದಿನಾಲ್ಕು ಮತ್ತು ಹದಿನೈದರಂದು ಶರಣಮೇಳ ಕಾರ್ಯಕ್ರಮ. ಈ ಶರಣಮೇಳವನ್ನು ಲಿಂಗೈಕ್ಯರಾದಂತಹ ಜಗದ್ಗುರು ಲಿಂಗಾನಂದ ಮಹಾಸ್ವಾಮೀಜಿಯವರು ಮತ್ತು ಡಾಕ್ಟರ್ ಮಾತೆ ಮಹಾದೇವಿಯವರು ಪ್ರಾರಂಭ ಮಾಡಿದರು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ. ಇಲ್ಲಿವರೆಗೆ ಮೂವತ್ತೇಳು ಶರಣಮೇಳಗಳು ನಡೆದಿದೆ. ಮೂವತ್ತಾರು, ಮೂವತ್ತೇಳು ಶರಣಮೇಳಗಳು ಮೂವತ್ತೇಳು ವರ್ಷದಿಂದ ನಿರಂತರವಾಗಿ ನಡೀತಾ ಬಂದಿದೆ. ಅವ್ಯಾಹತವಾಗಿ ಲಕ್ಷಾಂತರ ಜನರ ಒಂದು ಬಸವ ಭಕ್ತರ ಮಾರ್ಗದರ್ಶನ ಮಾಡ್ತಕ್ಕಂತಹ ಮತ್ತು ಲಕ್ಷ.